ನಮಸ್ತೆ. ಒಂಥರ ಗಾಡ್ ಫಾದರ್ಸ್ ಆಫ್ ಪಬ್ಲಿಸಿಟಿ ಅಂದರೆ ಈ ಮೀಡಿಯಾ ಪೀಪಲ್ ಅಂತ ನಾನು ಅಂದ್ಕೊಂಡಿದ್ದೀನಿ. Because ನಿಮ್ಮಿಂದನೇ ವಿಷಯ ಜನಕ್ಕೆ ತಲುಪೋದು. ನಾವು ಕ್ರಿಯೇಟ್ ಮಾಡೋಕ್ಕೆ ಹೋಗ್ತಿರೋದೇ ಒಂದು ವಿಷಯ, ಅಂದರೆ ಒಂದು ಸಿನಿಮಾನೇ ಒಂದು ವಿಷಯ ಆಗಿರುತ್ತೆ. ಈ ವಿಷಯ ಒಂದು ಕರಳೆ. ಈಗ ಕರಳೆ ಅಂದರೆ ಏನು ಅಂತ ತುಂಬ ಜನ ನನಗೆ ಅದನ್ನು ಕ್ವಶನ್ ಮಾಡ್ತಿದ್ರು. ಸರಿ, ಇದನ್ನೇ ಯಾಕೆ ನಾನು ಕಾಂಟೆಸ್ಟ್ ಮಾಡಬಾರ್ದು ಅಂತ ನನಗೊಂದು ಐಡಿಯಾ ಸ್ಪಾರ್ಕ್ ಆಯಿತು. ಸ್ಪಾರ್ಕ್ ಆದಾಗ ನನ್ನ ಟೀಮ್ ಜೊತೆ ಡಿಸ್ಕಷನ್ ಮಾಡಿ, ಸರಿ ಇದಕ್ಕೇನಾದರೂ ಒಂದು ಬಹುಮಾನ ಇಟ್ಟರೆ ತುಂಬ ಅದಕ್ಕೆ ಇಂಟ್ರೆಸ್ಟ್ ತೋರಿಸ್ತಾರೆ ಅಂತ ಒಂದು ಐಫೋನ್ನ ಏನು ಮಾಡಿದ್ವಿ, ಅದರಲ್ಲೂ ಒಂದು ಕೊಲಾಬ್ರೇಟ್ ಮಾಡಿಕೊಂಡು ಒಂದು ಸ್ಮೈಲ್ ಎಂಟರ್ಪ್ರೈಸಸ್ ಅಂತ ಒಂದು ಐಫೋನ್ನ ನಾವು ಈ ಥರ ವಿಜೇತರಿಗೆ ಅನೌನ್ಸ್ ಮಾಡಿ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ವಿ. ಬಟ್ ಅಲ್ಲಿ ನನಗೆ ರೀಚ್ ಮಾಡೋದಕ್ಕೆ ಒಂದು ಸ್ಟ್ರಾಂಗ್ ಒಂದು ಪರ್ಸ್ನಾಲಿಟಿ ಬೇಕಾಗಿತ್ತು. ಆ ಸ್ಟ್ರಾಂಗ್ ಪರ್ಸ್ನಾಲಿಟಿ ವಸಿಷ್ಠ ಸಿಂಹ ಸರ್ ನಮ್ಮ ಜೊತೆಲಿ ಕೈ ಜೋಡಿಸಿದ್ದಕ್ಕೆ ಹಾರ್ಟ್ಲಿ ತುಂಬ ಅವ್ರಿಗೆ ನಾನು ಕೃತಜ್ಞತೆ ಕಲಿಸ್ ಸಲ್ಲಿಸ್ತೀನಿ ಸರ್. ವಸಿಷ್ಠ ಸಿಂಹ ಸರ್ ಬಗ್ಗೆ ನಾನೇನು ಇಂಟ್ರೊಡಕ್ಷನ್ ಕೊಡೋದು ಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತಿರೋವಂಥ ಫೇಮ್ ಇರೋವಂಥ ಒಬ್ಬರು ಆರ್ಟಿಸ್ಟು, ತುಂಬ ಪ್ರೂವ್ಡ್ ಅಂದರೆ ಆಲ್ರೆಡಿ ಕರ್ನಾಟಕದಲ್ಲಿ ಮನೆ ಮಾತಾಗಿರುವಂಥವ್ರು, ಚಿರಪರಿಚಿತ. ಯಾವುದೇ ಒಂದು ಕಮರ್ಷಿಯಲ್ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಇಲ್ಲಿವರೆಗೂ ಬಂದು ನಮಗೆ ನಮ್ಮ ಕರಳೆ ಸಿನಿಮಾಗೆ ಪ್ಯೂರ್ಲಿ ಸಿನಿಮಾಗೋಸ್ಕರ ಅಷ್ಟೇ, ಬೇರೆ ಇನ್ನೇನಿಲ್ಲ. ಡೈರೆಕ್ಟರ್ ಕರೆಕ್ಟಾಗಿ ಗೊತ್ತಿಲ್ಲ, ಪ್ರೊಡ್ಯೂಸರ್ ಗೊತ್ತಿಲ್ಲ, ಆರ್ಟಿಸ್ಟ್ಗಳು ಗೊತ್ತಿಲ್ಲ, ಪಿ ಆರ್ ರಜನಿಕಾಂತ್ ಅವರು ಅವ್ರನ್ನ ಸಂಪರ್ಕ ಮಾಡಿ ಅದಾದಮೇಲೆ ನಾನು ಮಾತಾಡಿ ಅವರು ಸಿನಿಮಾ ಮೇಲಿರೋ ಪ್ರೀತಿಗೋಸ್ಕರ ಇಲ್ಲಿವರೆಗೂ ಬಂದು ಕೂತಿದ್ದೀರಾ ಸರ್, ತುಂಬ thank you. ನಾನು ವಸಿಷ್ಠ ಸಿಂಹ ಸರ್ನ ಟಗರು ಸಿನಿಮಾ ಶೂಟಿಂಗಲ್ಲಿ ಭೇಟಿಯಾಗಿದೆ ಸರ್. ನಾನು ಅವಾಗ ಕನ್ನಡ ದೇಶಗಳು ಅಂತ ಸಿನಿಮಾ ಮಾಡ್ತಿದ್ದೆ. ಟೀ ಶರ್ಟ್ಸು, ನೀವು ಟೀ ಶರ್ಟ್ ಹಾಕಿ ಒಂದು ಪೋಸು, ಅದು ತುಂಬ ವೈರಲ್ ಆಗಿತ್ತು ಆ ಟೈಮಲ್ಲಿ. ಅದಾದಮೇಲೆ ಸರ್ ಇದೆ ಸರ್, ಬಟ್ ತುಂಬ thank you once again. ಯಾಕೆಂದರೆ ನಾನು ನೋಡಿದ್ದೀನಿ ಸರ್, ಇವತ್ತು ಸಿನಿಮಾ ಇಂಡಸ್ಟ್ರಿ ಯಾವ ಥರ ಇದೆ ಅಂತ ಎಲ್ಲರಿಗೂ ಗೊತ್ತು, ಎಷ್ಟು ಕಮರ್ಷಿಯಲ್ ಆಗಿದ್ದಾರೆ ಜನ ಅಂತ. ಒಂದು ಪೋಸ್ಟ್ ಹಾಕೋದಕ್ಕೂ ಇವತ್ತು ಯಾವ ಥರ ಇದೆ, ಒಂದು ಪೋಸ್ಟ್ ಬಿಡಿ, ಒಂದು ಲೈಕು, ಆ ಥರದ್ದೊಂದು ಕಾಲದಲ್ಲಿ ನೀವು ಇಲ್ಲಿವರೆಗೂ ಏನು ಒಂದು ಒಂದು ಏನು ಒಂದು ಕಮರ್ಷಿಯಲ್ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಬಂದಿದ್ದೀರ, ತುಂಬ ಹಾರ್ಟ್ಲಿ ಹಾರ್ಟ್ಲಿ ತುಂಬ ತುಂಬ thank you. And more over ಕರಳೆಗೆ ಹೋದರೆ, ಕರಳೆ ಅಂದರೆ ಏನು ಅಂತ ನಾನು ಇವಾಗ ಅದನ್ನು ರಿವೀಲ್ ಮಾಡೋಕ್ಕೆ ಇದು ರೈಟ್ ಸ್ಟೇಜ್ ಅಲ್ಲ. ಯಾಕಂದರೆ ನಾನು ಅದನ್ನು ಬಿಟ್ಕೊಟ್ಬಿಟ್ರೆ ಸಿನಿಮಾ ಆಳ ಅಳತೆ ಅದನ್ನು ನಾನು ಈಗಲೇ ತೋರಿಸ್ದಂಗೆ ಆಗ್ಬಿಡುತ್ತೆ. ಒಬ್ಬ ನಿರ್ದೇಶಕನಿಗೆ ಇದು ಈ ಸಮಯ ರೈಟ್ ಸ್ಟೇಜ್ ಅಲ್ಲ ಅಂತ ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ. ಮುಂದೆ ಬಹುಶಃ ನೆಕ್ಸ್ಟು ಟ್ರೇಲರು, ಟೀಸರು ಆ ಟೈಮಲ್ಲಿ ನಾನು ಹೇಳೋವಂಥ ಪ್ರಯತ್ನ ನಾನು ಮಾಡ್ತೀನಿ. ದಯವಿಟ್ಟು ಕರಳೆ ಅನ್ನೋದೇನು ಅಂತ ಕೇಳಬೇಡಿ. ಮತ್ತು ಹಾರ್ಟ್ಲಿ ಮತ್ತು ಫ್ರ್ಯಾಂಕ್ಲಿ ಹೇಳ್ತಾ ಇದ್ದೀನಿ, ಇಲ್ಲಿರೋ ಅಷ್ಟು ಕಮೆಂಟ್ಸಲ್ಲಿ ಒಂದೇ ಒಂದು ಕರಳೆಗೆ ಕರಳೆಗೆ ಸಂಬಂಧಪಟ್ಟಂಗಿದೆ, ಬಟ್ ಯಾರು ಮೀನಿಂಗ್ ಅಂತೂ ಪರ್ಫೆಕ್ಟಾಗಿ ಹೇಳಿಲ್ಲ. ಅದು ಆ ಥರ ಹುಡುಕಿದ್ದೀನಿ ನಾನು. ಕರಳೆ ಬಂದು ವಿಶೇಷ ಏನಂದರೆ, ಇದೊಂದು ಇಂಡೋ ಚೈನೀಸ್ ಮೂವಿ ಅಂತ. ಇಂಡೋ ಚೈನೀಸ್ ಯಾಕೆ ಅಂದರೆ, ಅಟ್ ಎ ಟೈಮ್ ಚೈನಾ ಮತ್ತು ಇಂಡಿಯಾನಲ್ಲಿ ರಿಲೀಸ್ ಮಾಡಬೇಕು ಅಂತ ಒಂದು ಪ್ರಯತ್ನ ಮಾಡ್ತಾ ಇರೋವಂಥ ಸಿನಿಮಾ. ಯಾಕೆ ಚೈನಾ ಅಂತಂದರೆ, ಈ ಕತೆ ಒಂದು ನಡೆದಿರೋಂಥ ಬ್ಯಾಕ್ ಡ್ರಾಪಲ್ಲಿ ಇಂಡಿಯಾ ಮತ್ತು ಚೈನಾ ಎರಡರಲ್ಲೂ ಒಟ್ಟಿಗೆ ನಡೆದಿರುವಂಥ ಒಂದು ಕತೆ ಇದು. ರಿಯಲಿಸ್ಟಿಕ್ ಸ್ಟೋರಿ, ತುಂಬ ಹಾರ್ಟ್ ರೆಂಚಿಂಗು ಇದು. ಹೇಗೋ ನನಗೆ ಗೊತ್ತಾಯಿತು, ನನಗೆ ಗೊತ್ತಾಗಿ ಅದನ್ನು ಒಂದು ಸಿನಿಮಾ ಮಾಡೋಣ ಅಂತ ನಾನು ಮತ್ತು ನನ್ನ ಪ್ರೊಡ್ಯೂಸರು ಪಾಲಾಕ್ಷ ಸಾರು, ಅವರ ಮಿಸ್ಸಸ್ ಬಂದು ಒಬ್ಬ ಸೈಕ್ಯಾಟಿಸ್ಟು, ಅವ್ರಿಗೆ ಬಂದಂಥ ಒಂದು ಕೇಸ್ ಇದು. ಆ ಕೇಸಿಂದ ಹಾಗೆ ಅದನ್ನು ತಗೊಂಡು ಅದ್ರ ಹಿಂದೆ ಏನೇನಿದೆ ತುಂಬ ಅಧ್ಯಯನ ಮಾಡಿ ಮಾಡಿದ್ದೀವಿ ಕರಳೆ ಸಿನಿಮಾನ. ಆ, ಕರಳೆ ಶೂಟಿಂಗ್ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಇನ್ನು ಸಾಂಗ್ ಮತ್ತು ಫೈಟ್ ಮಾತ್ರ ಬಾಕಿ ಇದೆ. ಇವಾಗ ನೆಕ್ಸ್ಟ್ ಮಳೆ ನೋಡಿಕೊಂಡು ನಾವು ಅದನ್ನು ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಮಾಡೋವಂಥ ಸ್ಟೇಜಲ್ಲಿದ್ದೀವಿ. ಬಟ್ ಒಂದು ಕರಳೆ ಅಂದರೆ ಎಷ್ಟು ಇಂಟೆನ್ಸಾಗಿ ಹೇಳಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದನ್ನು ನಾನು ಒಬ್ಬ ನಿರ್ದೇಶಕನಾಗಿ ನಿಮ್ಮ ಮುಂದೆ ಅದನ್ನು ಹೇಳಕ್ಕೆ ಇಷ್ಟ ಬೀಳ್ತೀನಿ. ಬಟ್ ಸ್ವಲ್ಪ ಖಾರವಾಗಿರುತ್ತೆ, ದಯವಿಟ್ಟು ಅದನ್ನು ನೀಟಾಗಿ ಅನಲೈಸ್ ಮಾಡಿ. ನೀವೆಲ್ಲ ಹೇಗೆ ಹುಟ್ಟಿದ್ದೀರಾ ಅಂತ ಕೇಳಿದ ತಕ್ಷಣ ಒಂಥರ ಪ್ರವೋಕ್ ಆಗುತ್ತೆ ಕಿವಿಗೆ, ಏ ಇದೇನು ಹಿಂಗೆ ಕೇಳ್ತಾನೆ ಅಂತ. ಅಂದರೆ ಎಲ್ಲರಿಗೂ ಗೊತ್ತು, ಏ ನಮ್ಮ ತಂದೆ ತಾಯಿ ಇದ್ದಾರೆ, ತಂದೆ ತಾಯಿ ಹೆಸರು ಹೇಳ್ತೀವಿ, ಓಕೆ. ತಂದೆ ಹುಟ್ಟು, ತಾಯಿ ಒಂದು ಜನನ, ಅಂದರೆ ಇದೆಲ್ಲರಿಗೂ ಗೊತ್ತಿರುವಂಥ ಕಾಮನ್ ಎಲಿಮೆಂಟ್. ತಾಯಿ ಒಂದು ಮಗುಗೆ ಜನನ ಕೊಡಬೇಕಾದ್ರೆ ಒಂದು ಪ್ರೋಸೆಸ್ ಇದೆ, ಅಂದರೆ ಹೆರಿಗೆ. ಆವಾಗ ಒಂದು ಸಿಸರಿನ್ ಆದರೂ ಆಗ್ಬೋದು ಅಥವಾ ನಾರ್ಮಲ್ ಡೆಲಿವರಿ ಆದರೂ ಆಗ್ಬೋದು ಅಲ್ವಾ? ಬಟ್ ಏನೇ ಆದರೂ ಮಗು ಅಂತೂ ಹೊರಗಡೆ ಬರುತ್ತೆ, ತಾಯಿಯ ಹೊಟ್ಟೆ ಭಾಗ ಅಥವಾ ಜನನಾಂಗದಿಂದ ಹೊರಗಡೆ ಬರಬೇಕು. ಕತ್ತರಿಸಿ ತೆಗೀಲಿ ಅಥವಾ ನೈಸರ್ಗಿಕವಾಗಿ ಹೊರಗಡೆ ಬರಲಿ, ಬಂದರೆ ಮಗು ಬಂದಾಗ ಒಂದು ಕರುಳು ತಾಯಿಗೆ ಅಟ್ಯಾಚ್ ಆಗಿರುತ್ತೆ, ಅಂಬ್ಲಿಕಲ್ ಕಾರ್ಡ್ ಅಂತ ಸೈಂಟಿಫಿಕಲಿ ಅದಕ್ಕೊಂದು ಹೆಸರಿದೆ. ಅಂಬ್ಲಿಕಲ್ ಕಾರ್ಡು ಅದನ್ನು ಒಂದು ನಿಮಿಷದಿಂದ ಮೂರು ನಿಮಿಷದೊಳಗಡೆ ಕಟ್ ಮಾಡಬೇಕು. Because ಅಲ್ಲೇನಾಗುತ್ತೆ, ತಾಯಿಯ ಪ್ಲಾಸೆಂಟ, ಆ ಪ್ಲಾಸೆಂಟಾಯಿಂದ ಮಗುಗೆ ಬ್ಲಡ್ ಸಪ್ಲೈ ಆಗಬೇಕು, ನ್ಯೂಟ್ರಿಯೆಂಟ್ಸ್ ಹೋಗಬೇಕು, ಐರನ್ನು ಕೆಲವು ಏನೇನಿರುತ್ತೆ ಆ ಬ್ಲಡ್ಡಿಂದ ಹೋಗಬೇಕು. ಅದು ಮಿನಿಮಮ್ ಒಂದು ನಿಮಿಷ, ಮ್ಯಾಕ್ಸಿಮಮ್ ತ್ರೀ ಮಿನಿಟ್ಸ್. ಇಷ್ಟರ ಒಳಗಡೆ ಅದನ್ನು ಕಟ್ ಮಾಡಬೇಕು. ಈ ಕಟ್ ಮಾಡ್ತಾರಲ್ಲ, ಕಟ್ ಮಾಡ್ದಂಥವ್ರು ಯಾರು? ನಾವಿಷ್ಟು ಜನ ಹುಟ್ಟಿದೀವಿ, ಯಾರಿಗಾದ್ರೂ ಗೊತ್ತಾ? ಅದೇನೋ ಅವ್ರ ಕೆಲಸ ಅವ್ರು ಮಾಡಿರ್ತಾರೆ ಅಂತ ಅನ್ಕೊತೀವಿ. ಅವ್ರು ಕರೆಕ್ಟಾಗಿ ಅಂಬ್ಲಿಕಲ್ ಕಾರ್ಡ್ನ, ಅಂದರೆ ಆ ಕರಳು ಬಳ್ಳಿನ ಕರೆಕ್ಟ್ ಟೈಮ್ಗೆ ಕಟ್ ಮಾಡದೆ ಹೋದರೆ ನಮ್ಮ ಬೆಳವಣಿಗೆ ಸರಿಯಾಗಲ್ಲ, ಒದ್ದಾಡಬೇಕು ಅಲ್ವಾ? ಅಂದರೆ ತಾಯಿ ಜನ್ಮ ಕೊಟ್ಟಿರ್ಬೋದು, ಜೀವನ ಕೊಟ್ಟಿದ್ದು ಯಾರು ಅಂದರೆ ಆ ಕರಳು ಬಳ್ಳಿನ ಕತ್ತರಿಸಿದಂಥವ್ರು. ಅವ್ರು ಯಾರು ಅಂತ ನಮ್ಗೆ ಯಾರ ಕಣ್ಣಿಗೂ ಕಾಣಿಸೋದು ಇಲ್ಲ, ನಮ್ಗೆ ಅದು ಬೇಕಾಗೂ ಇಲ್ಲ. ಈ ಥರದ ಎಷ್ಟೋ ಸತ್ಯಗಳು ನಮ್ಮ ಜೀವನದಲ್ಲಿ ನಾವು ಬದುಕಿರ್ತೀವಿ, ಸಾರ್ಥಕ ಜೀವನ ಅನ್ಕೊಂತೀವಿ, ಬಟ್ ಸಾರ್ಥಕ ಆಗಿರಲ್ಲ. ಯಾಕೆಂದರೆ ಎಷ್ಟೋ ಈ ಥರದ್ದು ತುಂಬ ನಮ್ಮ ಜೀವನದಲ್ಲಿ ನಾವೇ ಅದರಿಂದ ಫಲಾನುಭವಿಗಳಾಗಿರ್ತೀವಿ. ಅವ್ರಿಗೆ ಒಂದು ಪ್ರಶಂಸೆ ಕೊಡೋದಾಗಲಿ ನೆನೆಸ್ಕೊಳ್ಳೋದಾಗಲಿ ಇರಲ್ಲ. ಈ ಥರದ ಸಾಕಷ್ಟು ವಿಚಾರಗಳನ್ನ ಕರಳೆಯಲ್ಲಿ ಹೇಳೋಕ್ಕೆ ಹೊರಟಿದ್ದೀನಿ. ನಿಮ್ಮೆಲ್ಲರ ಬೆಂಬಲ ಸಹಕಾರ ಇದ್ದರೆ ಖಂಡಿತ ದೊಡ್ಡ ಮಟ್ಟಕ್ಕೆ ಇದನ್ನು ತಲುಪಿಸ್ತೀನಿ ಅನ್ನೋದೊಂದು ಕಾನ್ಫಿಡೆನ್ಸ್ ನನಗಿದೆ. Thank you.
ಆ, ಎಲ್ರಿಗೂ ನನ್ನ ನಮಸ್ಕಾರ. ಸಿಂಹ ಸರ್, ನಿಜವಾಗ್ಲೂ ಸಿಂಹನೇ ಸರ್ ನೀವು. ಏನಕ್ಕೆ ಸರ್, ಕನ್ನಡ ಇಂಡಸ್ಟ್ರಿಯಲ್ಲಿ ಸಪೋರ್ಟಿಂಗ್ ಇದೆ ನೋಡಿ ಸರ್, ಬಂದು ಇನ್ನೊಬ್ಬರ ಮೂವಿಗೆ ತುಂಬ ದೊಡ್ಡ ಮನಸ್ಸು ಸರ್. ಎರಡೇ ಮಾತಾಡಿ ಹೇಳ್ತಾ ಇದ್ದೀನಿ, ಜಾಸ್ತಿ ಏನು ಹೇಳಕ್ಕೆ ಹೋಗಲ್ಲ. ಕರಳೆ ಬಗ್ಗೆ ಅವತ್ತೇ ನಾನು ಮಾತಾಡಿದ್ದೀನಿ. ಅದ್ರದ್ದು ಮಾತು ನೀವು ಎಷ್ಟು ಮಾತಾಡಿದ್ರೂ ಇನ್ನೂ ತುಂಬ ಇದೆ. ಈ ಮಗು ಹೇಳಿಲ್ಲ ಅಷ್ಟೇನೆ. ಈ ಮಗು ಹೇಳಿದ್ರೆ ಒನ್ ಅವರ್ ಹೇಳುತ್ತೆ ಆ ಮೂವಿ ಬಗ್ಗೆ, ಅಷ್ಟು ಗೊತ್ತು ಕರಳೆ ಬಗ್ಗೆ. ಅರೆ ನಾ ಶೂಟಿಂಗ್ ಟೈಮಲ್ಲೂ ಅಷ್ಟೇ, ಅಷ್ಟು ಆ ಸ್ಟೋರಿ ಆಗುವಾಗ ಪ್ರತಿಯೊಂದು ಟೈಮಲ್ಲೂ ಆ ನ್ಯೂ ಥಿಂಗ್ಸ್ ಈ ಈ ಜನಗಳಿಗೆ ಅದು ಏನು ಬೇಕು ಅನ್ನೋದನ್ನು ಅದು ಡೈರೆಕ್ಟ್ ಕರೆಕ್ಟಾಗಿ ಒಂದು ಪ್ಲ್ಯಾನ್ ಮಾಡಿದ್ದಾರೆ. ಅದನ್ನು ಮೂವಿ ಅಂತೂ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ sir.
Yes sir, thank you, thank you sir, thank you so much. Cinema ಹಾಡಿನ ಬಗ್ಗೆ ಒಂದೆರಡು ಮಾತು ಹೇಳಬೇಕು ಅಂತ ಕೇಳ್ಕೊತೀನಿ. ಓಕೆ, ಅವರು ಮತ್ತೆ ಮಾತಾಡ್ತೀನಿ ಅಂತ ಹೇಳ್ತಿದ್ದಾರೆ.
As a mother, as a father ಇಬ್ಬರು ಅಷ್ಟು ಕಣ್ಣೀರು ಹಾಕಿದ್ದೀವಿ. ಇದನ್ನ ಪ್ರತಿಯೊಬ್ಬ ಪೇರೆಂಟ್ಸ್ ನೋಡಬೇಕಾದ್ರೂ ಅತ್ಬಿಟ್ಟು ಬರೋದಂತೂ ಕನ್ಫರ್ಮ್. ಯಾಕಂದರೆ ಅಷ್ಟು ಡೀಪ್ ಆಗಿದೆ ಇದರಲ್ಲಿರೋ ಮೆಸೇಜು. ಮತ್ತು ಇನ್ನೊಂದು, ನನ್ನ ಮಗಳು ನನ್ನ ಮಗಳಿಗೆ ಅವಿರಾಮ್ ಸರ್ ಒಬ್ಬರು, ಏನು ಹೇಳೋದು, ನಾವು ಹೆತ್ತಿರ್ಬೋದು, ಅವಳ ಕಲೆನ ಗುರುತಿಸ್ಬಿಟ್ಟು ಅವಳಿಗೊಂದು ಚಾನ್ಸ್ ಕೊಟ್ಟಿರೋದು ಅವಿರಾಮ್ ಸರು. ಸೊ ಸರ್, ನಿಮಗೆ ನಾನು ಲೈಫ್ ಪೂರ್ತಿ ಥ್ಯಾಂಕ್ಫುಲ್ ಆಗಿರ್ತೀವಿ. ನನ್ನ ಮಗಳು ಏನೇ ತಪ್ಪು ಮಾಡಿದ್ರು ಅಷ್ಟೇ, ಆ, ಇವಾಗ ಮೂರುವರೆ ವರ್ಷದ ಮಗು ಆ್ಯಕ್ಟ್ ಮಾಡಬೇಕು ಅಂತಂದ್ರೆ ಎಷ್ಟೋ ತಪ್ಪುಗಳು ಮಾಡುತ್ತೆ. ಅವ್ರ ಪೇಷನ್ಸ್ ಕಳ್ಕೊಂಡಿಲ್ಲ. Seriously, thank you so much sir, thank you. ಅಷ್ಟೇ.
Okay, that's.
ಒಟ್ಟಿಗೆ ನಿಮ್ಮನ್ನೆಲ್ಲ ಈ ಥರ ನೋಡಿ ಭಾಳ ದಿವಸಗಳಾಗಿತ್ತು, ತಿಂಗಳುಗಟ್ಟಲೆ, maybe more than year. ನಾವು ಒಬ್ಬೊಬ್ಬರೇ ಇಬ್ಬಿಬ್ಬರೇ ಸಿಕ್ಕಿದ್ದೀರಾ, ಎಲ್ಲರೂ ಈ ಥರ ಕಲೆಕ್ಟಿವ್ ಆಗಿ. ಹಾಂ, ಇನ್ನೇನು ಮುಂದೆ ವಾರನೇ. ಸೊ ಪ್ರಮುಖವಾಗಿ ನಾನಿಲ್ಲಿ ಬಂದಿರೋ ಕಾರಣ ಇಲ್ಲಿ ನನ್ನ ಮುಂದೆ ಇದೆ. ಆ, ಒಂದು ಸಿನಿಮಾ ಪ್ರೇಕ್ಷಕರನ್ನ ತಲುಪಬೇಕು, ಪ್ರೇಕ್ಷಕರ ಮನಸ್ಸು ಮುಟ್ಟಬೇಕು, ನಿರ್ಮಾಪಕರಿಗೆ ಜೇಬು ತುಂಬಿಸ್ಬೇಕು, ಅವ್ರು ಮತ್ತೆ ಹೊಸ ಹೊಸ ಪ್ರಯತ್ನಗಳಿಗೆ ಕೈ ಹಾಕುವಷ್ಟು ಧೈರ್ಯ ಸ್ಥೈರ್ಯ ತುಂಬಬೇಕು. ಒಂದಷ್ಟು ಹೊಸಬರಿಗೆ, ಆ, ಹೊಸ ಡೈರೆಕ್ಟರ್ಗಳಿಗಾಗಲಿ ಕಲಾವಿದರಿಗಾಗಲಿ ಒಂದು ಪ್ಲ್ಯಾಟ್ಫಾರ್ಮ್ ಕೊಡೋದಕ್ಕೆ ಒಂದು ಪ್ರೊಡಕ್ಷನ್ ಹೌಸ್ ಸನ್ನದ್ಧವಾಗಬೇಕು ಅಂದರೆ ಅದರ ಹಿಂದೆ ಒಂದು ಗೆಲುವಿರಬೇಕು. ಗೆಲುವು ಸೋಲು ಅನ್ನೋದು ಹಲವಾರು ಮಜಲಲ್ಲಿ, ಹಲವಾರು ರೀತಿಯಲ್ಲಿ, ಹಲವಾರು ಆಯಾಮಗಳಲ್ಲಿ ಕಾಣುತ್ತೆ. ಕಮರ್ಷಿಯಲ್ ಸಕ್ಸಸ್ ಒಂದು ಕಡೆ ಆದರೆ, ಕ್ರಿಟಿಕಲಿ ಅಕ್ಲೈಮ್ಡ್ ಆಗೋದು ಅದೊಂದು ರೀತಿ ಸಕ್ಸಸ್ಸು. ಜನಮನ್ನಣೆ ಥಿಯೇಟ್ರಿಕಲಿ ಸಿಗದೆ ಹೋದ್ರೆ ಕೆಲವೊಂದು ಸಿನಿಮಾಗಳು ಓ ಟಿ ಟಿಲಿ ಬಂದಾಗ ಅಥವಾ ಟಿ ವಿಲಿ ಬಂದಾಗ ಅದಕ್ಕೆ ತುಂಬ ಒಳ್ಳೆ ಟಿ ಆರ್ ಪಿ ಆಗಲಿ ಅಥವಾ ಒಳ್ಳೆ ವ್ಯೂವರ್ಶಿಪ್ ಸಿಕ್ಕಿ ಈ ಥರ ಹೆಸರು ಮಾಡುತ್ತೆ. ಹೆಸರು ಜೊತೆಗೆ ಹಣ ಬಂದಾಗ ಅದು total overall three sixty degree success ಅಂತ ನಾವು ಭಾವಿಸ್ತೀವಿ. ಅದು ಎಷ್ಟು ಮುಖ್ಯ ಒಂದು ತಂಡಕ್ಕೆ ಅಂದರೆ, ಆಗಲೇ ಹೇಳ್ದಂಗೆ ಮತ್ತಷ್ಟು ಹೊಸ ಹೊಸ ಪ್ರಯತ್ನಗಳಿಗೆ, ಪ್ರಯೋಗಗಳಿಗೆ ಒಡ್ಕೊಳ್ಳೋಕ್ಕೆ ಈ ಒಂದು ಗೆಲುವು ಅನಿವಾರ್ಯ. ಆ್ಯಂಡ್ ತುಂಬ ತುಂಬ ತಿಂಗಳುಗಳಿಂದ ಅಥವಾ ಕಳೆದ ಎರಡು ವರ್ಷಗಳಲ್ಲಿ ದೊಡ್ಡ ಮಟ್ಟದ ಸಕ್ಸಸ್ ರೇಟ್ ಇರಲಿಲ್ಲ ನಮ್ಮಲ್ಲಿ. ಆ್ಯಂಡ್ ಈ ವರ್ಷದ್ದಂತೂ ಒಂದು ಆರು ತಿಂಗಳಲ್ಲಿ ಸಕ್ಸಸ್ ಅನ್ನೋದು ಮರೀಚಿಕೆಯಾಗಿತ್ತು. ಅದನ್ನು ನಮ್ಮ ಸು ಫ್ರಮ್ ಸೋ ಯಾವ ಮಟ್ಟಕ್ಕೆ ಗೆದ್ದು ಬೀಗ್ತಾ ಇದೆ, ಇದೆಲ್ಲ ನಮಗೆ ಗೊತ್ತಿರೋದೆ. And my hearty congratulations to Raj B Shetty and team. ಈ ಥರದ ಒಂದು ಸರಳವಾದ ಒಂದು ಕಥೆಯನ್ನು ಒಂದು, ಅಂದರೆ ನಾನು ಇನ್ನೂ ಸಿನಿಮಾ ನೋಡಬೇಕಾಗಿದೆ, ಹಾಗಾಗಿ ಅದ್ರ ಬಗ್ಗೆ ಇನ್ನೂ ಪೋಸ್ಟ್ ಬರೆದಿಲ್ಲ, ನೋಡ್ಬಿಟ್ಟು ಬರೆಯೋಣ ಅಂತ ಕಾಯ್ತಾ ಇದ್ದೆ. ನಾನು ಊರಲ್ಲಿರಲಿಲ್ಲ. ನಾನು ಬಂದು ಬಂದ ಮೇಲೆ ಒಂದು ಸ್ವಲ್ಪ ಈ ಮನೆ, ಈಗ ಮಗು ಅಂತ ಆದಮೇಲೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಬಹುತೇಕರಲ್ಲಿ ಮ್ಯಾರಿಡ್ ಇದ್ದೀರಿ, ಫ್ಯಾಮಿಲಿ, ಆ ಪಾಡು, ಆ ಒಂದು ಟೆನ್ಷನ್ಸು, ಕೆಲಸಗಳು, ಜವಾಬ್ದಾರಿಗಳು ಎಲ್ಲ ಜಾಸ್ತಿ. ಹಾಗಾಗಿ ನೋಡೋಕ್ಕಾಗಿಲ್ಲ. ನಾನು ಫ್ಯಾಮಿಲಿ ಜೊತೆಗೆ ನೋಡಬೇಕು ಅಂತಿದ್ದೀನಿ. ನೋಡಿದ ತಕ್ಷಣ ಅದ್ರ ಬಗ್ಗೆ ಬರಿತೀನಿ. ಬಟ್ ನಿಮ್ಮ ಮೂಲಕ I want to give them my best best congrats and best wishes.
ಆ, ಈ ಥರದ ಒಂದು ಗೆಲುವು ಒಂದು ಇಂಡಸ್ಟ್ರಿಯ ಆಗು ಹೋಗುಗಳನ್ನೇ ಬದಲಾಯಿಸ್ಬಿಡುತ್ತೆ. ಆ್ಯಂಡ್ ಎಲ್ಲರೂ ಅಂದರೆ ತುಂಬ ತಣ್ಣಗಾಗೋಗಿದೆ ಇಂಡಸ್ಟ್ರಿ, ಕೆಲಸ ಇಲ್ಲ, ಆ ರೀತಿ ಈ ರೀತಿ ಅಂತ ಒಂದಷ್ಟು ಮಾತುಗಳು ಕೇಳ್ತಾ ಇದ್ವಿ. ಈ ಒಂದು ಗೆಲುವಿಂದ ನಿನ್ನೆ ಯಾವುದೋ ಒಂದು ಸಣ್ಣದೊಂದು ಪರ್ಸನಲ್ ಒಂದು ಶೂಟ್ ಇತ್ತು, ಅದಕ್ಕೆ ಕ್ಯಾರವನ್ ಸಿಗಲಿಲ್ಲ, ಅಷ್ಟರ ಮಟ್ಟಕ್ಕೆ ಬ್ಯುಸಿ ಆಗಿದೆ industry. So that is a very warm thing to happen. And yeah, ನಾವೆಲ್ಲರೂ ಇಲ್ಲಿ ಇದ್ದೀವಿ, ಇದನ್ನು ನಂಬ್ಕೊಂಡು ಬದುಕ್ತಿರ್ತಕ್ಕಂಥ ಒಂದಷ್ಟು ಕುಟುಂಬಗಳಿಗೆ ಆ, ಇದೊಂದು ಸ್ಫೂರ್ತಿಯ ಸೆಲೆಯಾಗಿ ಈ ಒಂದು ಗೆಲುವು ನಿಂತು ಬಂದಿದೆ. ಇದರಿಂದ ಮತ್ತೆ ಪುಟದೆದ್ದಿದೆ ಚಿತ್ರರಂಗ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ, ಇಲ್ಲಿ ನಾನು ಇವತ್ತು ಬರೋದಕ್ಕೆ ಆ, ಪ್ರಮುಖವಾದ ಕಾರಣ ನಮ್ಮ ರಜನಿ, ನಮ್ಮೂರ ಹುಡುಗ, ಆ, ನನ್ನ ಹಾಸನದ ಸಹಪಾಠಿ. ಆ, ಒಂದು ಇಂಟೆಲಿಜೆನ್ಸ್ ಹೇಳ್ಬೇಕು ಇವ್ರ ಟೀಮ್ ಬಗ್ಗೆ. ಅಭಿರಾಮ್ ಮಾತಾಡಿದಾಗಲೇ ಅವ್ರ ಮಾತಲ್ಲೇ ಗೊತ್ತಾಗೋಯ್ತಲ್ವ ಎಷ್ಟು ಇಂಟೆಲಿಜೆಂಟ್ ಇದ್ದಾರೆ ಅಂತ. ಆ, ನನ್ನ ಕೇಳಿದ್ದು ಈ ರೀತಿ ಲಕ್ಕಿ ಡಿಪ್ ಮಾಡೋಣ, ಈ ರೀತಿ ಟೈಟಲ್ ಮೀನಿಂಗ್ಗೆ ಅಂತ. ಆಯಿತು, ಲಕ್ಕಿ ಡಿಪ್ ಅಲ್ಲ, ಒಂದು ಬಿ- ಚೀಟಿ ಎತ್ತೋದು ಅಂತ ಅನ್ಕೊಂಡೆ. ಈ ಥರ ಪ್ರೆಸ್ ಮೀಟ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ. ಬಟ್ ಯಾ, ನಾನು ಒಂದೇ ನಂಬಿಕೆ, ನಾನು ಸುಮಾರು ಸಲ ನಿಮ್ಮ ನಿಮ್ಗಳ ಮುಂದೆ ಹೇಳಿದ್ದೀನಿ. ನಾನು ಮೊದಲನೇ ಸಲ ಅಂದರೆ ಸಿನಿಮಾಗೆ ಹೊಸದಾಗಿ ಬಂದಾಗ ಹಲವಾರು ಜನ, ಅದರಲ್ಲಿ ನಿಮ್ಮಲ್ಲೂ ಒಂದಷ್ಟು ಜನ ಇದ್ದೀರಿ, ಹಿರಿಯರಿದ್ದೀರಿ, ನಮ್ಮನ್ನು ಬೆನ್ತಟ್ಟಿ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ಇವತ್ತು ಈ ಥರ ಈ ಸ್ಥಾನಕ್ಕೆ ಬಂದು ಇಲ್ಲಿ ಕೂತ್ಕೊಂಡು ಮಾತಾಡ್ತಕ್ಕಂಥ ಒಂದು ಆ, ಶಕ್ತಿ ಬಂದಿದೆ. ಸೊ ಪ್ರತಿಯೊಬ್ಬರು ಯಾರೇ ಆಗಲಿ ಒಂದು ಸಿನಿಮಾ ಅಂತ ಪ್ರಯತ್ನ ಪಟ್ಟಾಗ ಅದರಲ್ಲಿ ಅದರಲ್ಲಿ ಏನೋ ಒಂದು ಸ್ವಲ್ಪ ವಿಷಯ ಇದೆ ಅಂತ ಅನ್ನಿಸ್ದಾಗ ಅದರಲ್ಲಿ ಹೇಳ ಸಕ್ಸಸ್ಸು ಫೇಲ್ಯೂರು ಅದನ್ನೆಲ್ಲ ಮೀರಿ ಅವ್ರನ್ನ ಬೆನ್ತಟ್ಟುವಂಥ ಕೆಲಸ ಆಗಬೇಕು, ಸಾಕಷ್ಟು ಆಗಬೇಕು, ಸಾಧ್ಯವಾದಷ್ಟು ನಾವು ಮಾಡಬೇಕು ಅನ್ನೋ ಒಂದು ಪಾಲಿಸಿ ನಂದು. ಅವಕಾಶ ಇದ್ದಾಗ, ನಾನು ಬಿಡುವಾಗಿದ್ದಾಗ ಯಾವುದೇ ಹೊಸ ತಂಡ ಕೇಳಿದ್ರು ನಾನು ಯಾವತ್ತೂ ಹಿಂಜರಿದಿಲ್ಲ. ಬಟ್ ನಾನು ಅದೇ ಹೇಳ್ದಂಗೆ ಒಂದು ಎಸೆನ್ಸ್ ಕಂಟೆಂಟ್ ಇದೆಯಾ ಅವರಲ್ಲಿ ಅಂತ ಒಂದಷ್ಟೇ ಗಮನಿಸ್ತೀನಿ. ಬಟ್ ಇಷ್ಟು ಟ್ರಿಕ್ ಮಾಡಿ ನನ್ನ ಇಲ್ಲಿ ಕರ್ಕೊಂಡ್ಬಂದಿದ್ದಾರೆ ಅಂದರೆ ಅದರಲ್ಲಿ ನಿಮ್ಗೆ ಅರ್ಥ ಆಗುತ್ತೆ ಅವ್ರ intelligence. There is something in Karale, there is something about Karale. ಈ ಥರ ಆ, ತಿಳಿದವರು, ಓದ್ಕೊಂಡವರು ಆ, ಹೆಚ್ಚು ಹೆಚ್ಚು ಜನ ಬರಬೇಕು, ಬರೀಬೇಕು, ಒಳ್ಳೊಳ್ಳೆ ಸಿನಿಮಾಗಳನ್ನ ತೆಗಿಬೇಕು. With a lot of trust ನಾನು ಇಲ್ಲಿ ಬಂದಿದ್ದೀನಿ. ಇವತ್ತಾರು ಮೀನಿಂಗ್ ರಿವೀಲ್ ಮಾಡ್ತೀನಿ ಅಂತ ಅಂದ್ಕೊಂಡೆ, <laughs> ಮಾಡಲಿಲ್ಲ. I am bit disappointed about it. Still ತುಂಬ ತುಂಬ ಖುಷಿ ಆಗುತ್ತೆ. ಆ, ನಿಮ್ಮ ಕಾನ್ಫಿಡೆನ್ಸ್ ಖುಷಿ ಆಯಿತು. ಆ್ಯಂಡ್ ಒಳ್ಳೆ ಪ್ರೊಡ್ಯೂಸರು, ಪ್ಯಾಷನ್ ಬಗ್ಗೆ ಕೇಳ್ಪಟ್ಟಿದ್ದೀನಿ ನಾನು. ಬೆಸ್ಟ್ ವಿಶಸ್ ಸರ್, ಒಳ್ಳೇದಾಗಲಿ ನಿಮಗೆ. ಆ್ಯಂಡ್ ಟೆಕ್ನಿಷಿಯನ್ಗಳು ಮಾತಾಡಬೇಕು, ಬರೀ ಆರ್ಟಿಸ್ಟ್ಗಳು ಮಾತಾಡಬಾರ್ದು. <laughs> ಸೊ ತುಂಬ ತುಂಬ ಖುಷಿ ಆಯಿತು ನಿಮ್ಮನ್ನೆಲ್ಲ ನೋಡಿ ಭೇಟಿಯಾಗಿ. Best best wishes to Karale team. ಒಂದು ಗೆಲುವಿನ ನಗೆ ಹಲವಾರು ಹೊಸ್ತಕ್ಕೆ ನಾಂದಿ ಹಾಡುತ್ತೆ. ಆ ಗೆಲುವು ನಿಮ್ಮದಾಗಲಿ ಅಂತ ಆಶಿಸ್ತೀನಿ. ಒಳ್ಳೇದಾಗಲಿ. Thank you so much.
ನಾನು ವಶಿಷ್ಠ ಸರ್ಗೆ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. And thanks sir, thanks for the support. ನಮ್ಮ ಸಿನಿಮಾಗೆ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ. ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ, ಹಲೋ, ಇದು ಸಿನಿಮಾ ಬಂದು ಆ, ನಮ್ಮ ಡೈರೆಕ್ಟ್ರು ಅವಿರಾಮ್ ಸರ್ದು ಒಂದು ಲಾಂಗ್ ಜರ್ನಿ. It's almost ನಮಗೆ ಒಂದು ಟೂ ತ್ರೀ ಇಯರ್ಸಿಂದ ಎಲ್ಲ ವ್ಯವಸ್ಥೆ ಮಾಡಿಕೊಂಡು, ಕಂಪ್ಲೀಟ್ಲಿ ಪ್ರಿಪ್ರೇಷನ್ ಮಾಡಿಕೊಂಡು, ಆಲ್ಮೋಸ್ಟ್ ನಮ್ಮ ಎಲ್ಲ ಕಂಪ್ಲೀಟ್ ಥಾಟ್ಸ್ ಆಗಿರ್ಬೋದು, ಐಡಿಯಾಸ್ ಆಗಿರ್ಬೋದು ಆ್ಯಂಡ್ ಎಂಟೈರ್ ಡ್ರೀಮ್ನ ನಾವು ಈ ಪ್ರಾ ಪರ್ಟಿಕ್ಯುಲರ್ ಪ್ರಾಜೆಕ್ಟಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದೀವಿ. And firstly, sir, thank you so much for the beautiful subject and the beautiful ಒಂದು ಆ ಎಂಟೈರ್ ಡಿಸೈನ್ ಏನಿದೆ ಸಬ್ಜೆಕ್ಟ್ದು, ಆ ಒಂದು ಒಳ್ಳೆ ಡಿಸೈನ್ ಆಗಿರುವಂಥ ಸಬ್ಜೆಕ್ಟ್ನ ನನಗೆ ನನ್ನ ನಂಬಿ ಕೊಟ್ಟಿರೋದಕ್ಕೆ ತುಂಬ thanks.